Hello guys, welcome back to Avisha vlog. ಇದು ಮಂಡೇ ವ್ಲಾಗ್ ಆಗಿದೆ. ಸೊ ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಮನೇಲಿ ಗದ್ದೆ ಕೊಯ್ಲಿದೆ ಇವತ್ತು ಅಂತ ಹೇಳಿಬಿಟ್ಟು. ಆದರೆ ನಮ್ಮೂರಲ್ಲಿ ತುಂಬ ಮಳೆ ಇರೋ ಕಾರಣ ಸೊ ಆಳುಗಳು ಬಂದವರು ಸ್ವಲ್ಪ ಗದ್ದೆ ಕೊಯ್ಲನ್ನು ಹಾಗೆ ಬಿಟ್ಟು ಹೋದರು. ಯಾಕಂದರೆ ತುಂಬ ಮಳೆ ಆಗಿತ್ತು, ಪಾಪ ಅವ್ರಿಗೂ ಕೊಯ್ಯೋದಕ್ಕೆ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಬಿಟ್ಟು ಹೋಗಿದ್ರು. ಅದಕ್ಕೆ ಅಮ್ಮ ಮಾರ್ನಿಂಗ್ ಬೇಗನೆ ಹೋಗಿ ಕೊಯ್ತಾಯಿದ್ರು. ನಾನು ಕೂಡ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ನಾನು ನನ್ನ ಚಿಕ್ಕಪ್ಪನ ಮಕ್ಕಳು ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ನೋಡಿ ಹೇಗಿದೆ ಅಂತ ಹೇಳಿಬಿಟ್ಟು ಗದ್ದೆ. ಸೊ ಆಲ್ರೆಡಿ ಭತ್ತ ಕೊಯ್ಲಿಗೆ ಬಂದುಬಿಟ್ಟಿದೆ, ಬಟ್ ಹೆವಿ ಮಳೆ ಬರ್ತಾಯಿದೆ ನಮ್ಮ ಕಡೆ ಅಂತೂ. ಸೊ ತುಂಬ ಹಾಳಾಗ್ತಾಯಿದೆ, ಏನು ಮಾಡೋದಕ್ಕೂ ಆಗ್ತಾಯಿಲ್ಲ, ಹಾಗೆ ಬಿಡೋಕ್ಕೂ ಆಗ್ತಾಯಿಲ್ಲ, ಭತ್ತ ಉದುರ್ತಾ ಇದೆ. ಹಾಗಂತ ಕೊಯ್ಯೋದಕ್ಕೂ ಆಗ್ತಾಯಿಲ್ಲ, ಮಳೆ ಕಾಟ ಜಾಸ್ತಿ ಆಗಿದೆ. ನಿಜ ಈ ಮಳೆಗಾಲ ಒಂಥರ ರೈತರಿಗೆ ಹೆವಿ ಕಷ್ಟ ಕೊಡ್ತಾ ಇದೆ. ಸೊ ನಮ್ಮ ಪರಿಸ್ಥಿತಿನೂ ಕೂಡ ನೋಡಿ, ಎಲ್ಲ ಗದ್ದೆ ಕೊಯ್ದಿದ್ದಾರೆ, ನಿನ್ನೆ ಆಲ್ಮೋಸ್ಟ್ ಕೊಯ್ದು ಹೋಗಿದ್ದಾರೆ. ಇದು ನಮ್ಮದೇ ಗದ್ದೆ. ಇದನ್ನು ಎತ್ತಿ ನಾವು ಹಾಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಮಳೆ ಬಂದು ಎಲ್ಲ ಹಸಿ ಆಗಿಬಿಟ್ಟಿದೆ. ಇವಾಗ ತೆಗೆದ್ರೆ ಭತ್ತ ಎಲ್ಲ ಸ್ವಲ್ಪ ಮುಗ್ಗು ಬಂದಂಗೆ ಆಗಿಬಿಡತ್ತೆ. ಆ ಕಾರಣಕ್ಕೋಸ್ಕರ ನಾವು ಕೂಡ ಇನ್ನೂ ಎತ್ತಿರಲಿಲ್ಲ, ಅದನ್ನು ಕಟ್ಟೋದೆಲ್ಲ ಇತ್ತು. ಇದು ನನ್ನ ದೊಡ್ಡಮ್ಮ ಅವ್ರ ಗದ್ದೆ, ಅವ್ರು ಇನ್ನೂ ಕೊಯ್ದಿಲ್ಲ. ಇಲ್ಲಿ ಕೊಯ್ದಿರೋದಷ್ಟು ನಮ್ಮ ಗದ್ದೆ. ಹಾಗೆ ಆಳುಗಳೆಲ್ಲ ಇಟ್ಟು ಹೋಗಿದ್ದಾರೆ ಕೊಯ್ದು. ಅದು ನಾವು ಇವತ್ತು ಕಟ್ಟಬೇಕಿತ್ತು, ಬಟ್ ಆಗಲಿಲ್ಲ, ತುಂಬ ಮಳೆ ಬರ್ತಾ ಇರೋ ಕಾರಣ ಆಗಲಿಲ್ಲ. ಸೊ ನೋಡಿ, ನಮ್ಮ ಪಕ್ಕದ ಮನೆಯವ್ರ ಗದ್ದೆನ ಕಟ್ತಾ ಇದ್ದಾರೆ. ಈ ಥರ ಅದನ್ನು ಹೊರೆ ತೊಗೊಂಡು ಹೋಗ್ತಾರೆ. ತೊಗೊಂಡೋಗಿ ಅದ್ರ ಮೇಲೆ ಟ್ಯಾಕ್ಟ್ರಿನ ಓಡಿಸಿ ಆ ಭತ್ತಗಳನ್ನೆಲ್ಲ ನೆಲಕ್ಕೆ ಬೀಳತ್ತೆ. ಆ ಟೈಮಲ್ಲಿ ಆ ಭತ್ತಗಳನ್ನ ಗುಡಿಸಿ ಚೀಲದಲ್ಲಿ ತುಂಬ್ಕೊತಾರೆ. ಇದೇ ಈ ಗದ್ದೆ ಪ್ರೋಸೆಸ್ ಆಗಿರುತ್ತೆ. ನೀವು ಕೂಡ ಭತ್ತ ಬೆಳೀತೀರಾ, ಏನು ಬೆಳೀತೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡಿ, ಇವತ್ತು ನಮ್ಮ ಮನೇಲಿ ಏನು ಬಂದಿತ್ತು ಅಂತ ಹೇಳ್ಬಿಟ್ಟು ನವಿಲು ಬಂದಿದೆ. ಸೊ ನಾನು ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಇದು ದಿನಾ ಬರ್ತಾ ಇರತ್ತೆ, ಇದು ಯಾರೂ ಸಾಕಿರೋದಲ್ಲ. ನಮ್ಮನೆ ಎದುರುಗಡೆ ಗೌರ್ಮೆಂಟಿಂದು ಫಾರ್ಮ್ ಇದೆ. ಸೊ ಅಲ್ಲಿಂದ ತುಂಬ ಪಕ್ಷಿಗಳಿದಾವೆ ಅಲ್ಲಿ. ಬಟ್ ಈ ನವಿಲು ಯಾಕಂತ ಗೊತ್ತಿಲ್ಲ, ಬಟ್ ಇಲ್ಲೇ ಮನೆಗಳ ಹತ್ರನೇ ಸುತ್ತಾ ಇರತ್ತೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿರತ್ತೆ, ಯಾಕಂದರೆ ಸಾಕಿರೋ ಪ್ರಾಣಿಗಳೇ ಹತ್ತಿರ ಸಮ್ಟೈಮ್ಸ್ ಬರೋದು ಕಷ್ಟ ಆಗುತ್ತೆ. ಬಟ್ ಅದೆಷ್ಟು ಚೆನ್ನಾಗಿದೆ ನೋಡಿ, ನಮ್ಮ ಕೋಳಿಗಳ ಜೊತೆ ಎಲ್ಲ ಆಟ ಆಡ್ಕೊಂಡು ಓಡಾಡ್ತಿರತ್ತೆ, ದಿನಾ ಬರುತ್ತೆ. ಸೊ ನಾನು ಸ್ವಲ್ಪ ಇವತ್ತು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಾವು ಕೂಡ ಅದನ್ನೇನೂ ಮಾಡೋಕ್ಕೋಗಿಲ್ಲ, ಅದ್ರ ಪಾಡಿಗೆ ಅದು ಬರುತ್ತೆ, ಅದು ಹೋಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ನಿಮಗೂ ಇಷ್ಟ ಆಯಿತಾ ಈ ನವಿಲು? ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ದಯವಿಟ್ಟು ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್. Thank you, bye.